ಸ್ನೇಹಿತರೆ ನಮಸ್ಕಾರ. ಬಾಲಿವುಡ್ನಲ್ಲಿ breakup ಸುದ್ದಿಗಳಿಗೆ ಬರವಿಲ್ಲ. ಈಗ ಮತ್ತೊಂದು ಸುದ್ದಿ ಈಗ ಬಾಲಿವುಡ್ನಲ್ಲಿ ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. ಇನ್ನೇನು ಮದುವೆ ಆಗುತ್ತೆ ಈ ಜೋಡಿ ಅಂತೇಳಿ ಅನ್ಕೊಂಡಿರುವಂಥ ಹೊತ್ತಲ್ಲೇ ಈಗ ಈ ಜೋಡಿ breakup ಅನ್ನ ಮಾಡ್ಕೊಂಡಿದೆ ಅನ್ನುವಂತಹ ಸುದ್ದಿಯು ಕೂಡ ಭಾರಿ ಸಂಚಲನಕ್ಕೆ ಕಾರಣ ಆಗಿದೆ. ಮತ್ತು ಯಾಕೆ ಹೀಗಾಯಿತು ಅನ್ನೋದ್ರ ಬಗ್ಗೆ ಪರ ವಿರೋಧ ಬೇರೆ ಬೇರೆ ಆ್ಯಂಗಲಲ್ಲಿ ಚರ್ಚೆಗಳು ಕೂಡ ನಡೀತಿದ್ದಾವೆ. ನಾನೀಗ ಮಾತನಾಡ್ತಿರೋದು ಬಹುಶಃ ನಿಮ್ಗೆ ಗೊತ್ತಿರುತ್ತೆ, ಬಾಲಿವುಡ್ನ ಬ್ಯೂಟಿ, ವೈಟ್ ಬ್ಯೂಟಿ ಅಂತೇಳಿ ಕರೆಸ್ಕೊಳ್ಳುವಂತಹ, ಮಿಲ್ಕಿ ಬ್ಯೂಟಿ ಅಂತೇಳಿ ಕರೆಸ್ಕೊಳ್ಳುವಂತಹ tamanna bhatia ಹಾಗೂ ನಟ ವಿಜಯ್ ವರ್ಮಾ ನಡುವಿನ ಪ್ರೀತಿಯ ಬಗ್ಗೆ. ಹೌದು, ಕಳೆದ ಎರಡು ವರ್ಷಗಳಿಂದ ಇವರಿಬ್ಬರು ಕೂಡ ಪ್ರೀತಿಸ್ತಾ ಇದ್ರು. ಆದರೆ ಇದೀಗ ಇವರಿಬ್ಬರು ಕೂಡ ಮದುವೆ ಆಗ್ತಾರೆ ಅನ್ನುವಂತಹ ಸನ್ನಿಹದಲ್ಲಿ ಇರುವಂತಹ ಹೊತ್ತಲ್ಲಿ ಈಗ ಇಬ್ಬರು ಕೂಡ ದೂರ ಆಗಿದ್ದಾರೆ, breakup ಅನ್ನ ಮಾಡ್ಕೊಂಡಿದ್ದಾರೆ ಅನ್ನುವಂಥ ಸುದ್ದಿ ಭಾರಿ ಗುಲ್ಲನ್ನ ಎಬ್ಬಿಸಿದೆ. ಈ ಬಗ್ಗೆ ಬಾಲಿವುಡ್ ಮಾಧ್ಯಮಗಳಲ್ಲಿ ಭಾರಿ ಚರ್ಚೆ ಆಗ್ತಿದೆ. ಇಬ್ಬರು ಪ್ರತಿಕ್ರಿಯಿಸದೇ ಇರೋದ್ರಿಂದ ವದಂತಿಗೆ ಮತ್ತಷ್ಟು ಇಂಬು ಕೂಡ ನೀಡ್ತಾ ಇದೆ. ಯಾಕೆ, ಏನಾಯ್ತು ಇಬ್ಬರ ನಡುವೆ ಹೇಳ್ತಾ ಹೋಗ್ತೀನಿ ನೋಡಿ. ಮುಂಬೈನ ಚೆಲುವೆ ಮತ್ತು ಸೌತ್ ಇಂಡಸ್ಟ್ರಿಯಲ್ಲಿ ದೊಡ್ಡ ಹೆಸರನ್ನ ಸಂಪಾದನೆ ಮಾಡಿರುವಂತಹ, ಹಾಗೇನೆ ಎಲ್ಲಾ ಭಾಷೆಗಳಲ್ಲೂ ಕೂಡ ನಟಿಸಿರುವಂತಹ ತಮನ್ನಾಗೆ ಈಗ ದೊಡ್ಡ ಸಂಕಷ್ಟದ ಸಮಯ. ಇನ್ನೇನು ಮದುವೆ ಆಗೋದು ಮತ್ತು ದಾಂಪತ್ಯ ಜೀವನವನ್ನು ಶುರು ಮಾಡಬೇಕು ಅನ್ನುವಂಥ ಕನಸನ್ನು ಕಂಡಿದ್ದಂಥ ತಮನ್ನಾಗೆ ಈಗ ದೊಡ್ಡ ಒಂದು ಶಾಕ್ ಎದುರಾಗಿದೆ. ಅನೇಕ ಭಾಷೆಯ ಸಿನಿಮಾಗಳಲ್ಲಿ ನಟಿಸಿ ತನ್ನ ಸೌಂದರ್ಯದ ಮೂಲಕ, ತನ್ನ ಈ ಬ್ಯೂಟಿಯ ಮೂಲಕ, ಹಾಗೇನೆ ತನ್ನ ನಟನೆಯ ಮೂಲಕ ಜನಪ್ರಿಯತೆಯನ್ನು ಗಳಿಸಿಕೊಂಡಿರುವಂಥ ನಟಿ ಅಂತ ಹೇಳಿದ್ರೆ tamanna bhatia. ಬಾಲಿವುಡ್ ಅಂಗಳದಲ್ಲಿ ಕೂಡ ಮಿಂಚಿರುವಂಥ tamanna ಇತ್ತೀಚಿನ ವರ್ಷಗಳಲ್ಲಿ ನಟನೆಗಿಂತ ಐಟಮ್ ಸಾಂಗ್ಗಳಲ್ಲಿ ಕುಣಿದು ರಂಗೇರಿಸುತ್ತೆ ಹೆಚ್ಚು. ಹೇಗೇನೆ ವಿಜಯ್ ವರ್ಮಾ ಜೊತೆಗೆ ಮಿಲ್ಕಿ ಬ್ಯೂಟಿ ಲವ್ವಲ್ಲಿ ಬಿದ್ದಿದ್ದಾರೆ ಅನ್ನುವಂಥ ವಿಚಾರವೂ ಕೂಡ ಪಡ್ಡೆ ಹುಡುಗರ ಹಾರ್ಟನ್ನು ಬ್ರೇಕ್ ಮಾಡಿತ್ತು ಇತ್ತೀಚೆಗೆ. ಇದೀಗ ಅದ್ಯಾವ ಪಡ್ಡೆ ಹುಡುಗರ ಪ್ರಾರ್ಥನೆ ಫಲಿಸಿತೇನೋ ಗೊತ್ತಿಲ್ಲ, ಮದುವೆ ಆಗುವಂತಹ ಒಂದು ಇಚ್ಛೆಯನ್ನು ತೋರ್ಪಡಿಸಿದಂಥ ಇವರಿಬ್ಬರು ಕೂಡ ದೂರ ಆಗಿದ್ದಾರೆ ಅನ್ನುವಂಥ ಬ್ರೇಕಿಂಗ್ ನ್ಯೂಸು ಈಗ ಹೊರಗಡೆ ಬಂದಿದೆ. ಇಬ್ಬರು ಕೂಡ ದೂರ ಆಗಿದ್ದಾರೆ, ಇನ್ನು ಮದುವೆ ಆಗುವಂಥ ಮಾತೇ ಇಲ್ಲ ಇವರಿಬ್ಬರ ನಡುವೆ ಅನ್ನುವಂತಹ ವಿಚಾರ ಈಗ ಮುನ್ನೆಲೆಗೆ ಬಂದಿದೆ. Love stories two ಚಿತ್ರೀಕರಣದ ವೇಳೆ ವಿಜಯ್ ಹಾಗೂ tamanna ಪರಿಚಯವಾದರು. ವಿಜಯ್ ಒಳ್ಳೆಯ ಗುಣವನ್ನು ಮೆಚ್ಚಿ ತಾವು ಪ್ರೀತಿಯಲ್ಲಿ ಬಿದ್ದಿದ್ದಾಗಿ ಮಿಲ್ಕಿ ಬ್ಯೂಟಿ tamanna ಹೇಳಿಕೊಂಡಿದ್ರು. ಎರಡು ವರ್ಷಗಳ ಹಿಂದೆ ಜೋಡಿ ಗುಟ್ಟಾಗಿ ಹೊಸ ವರ್ಷವನ್ನು ಸ್ವಾಗತಿಸಿತ್ತು. ತಮನ್ನಾಗೆ ವಿಜಯ್ ಮುತ್ತಿಟ್ಟಿದ್ದಂಥ ವಿಡಿಯೋ ವೈರಲ್ ಆಗಿತ್ತು. ಆಗ ಇಬ್ಬರ ನಡುವೆ ಸಮಥಿಂಗ್ ಸಮಥಿಂಗ್ ನಡೀತಾ ಇದೆ ಅನ್ನುವಂಥದ್ದು ಬಹಿರಂಗವಾಗಿತ್ತು. ಅಲ್ಲಿವರೆಗೆ ಗುಟ್ಟಾಗಿದ್ದಂಥ ಸಂಗತಿಗಳು ನಂತರ ಬಯಲಾಗಿತ್ತು. ಮುಂಬೈನಲ್ಲಿ ಒಮ್ಮೆ ಈ ಜೋಡಿ ಒಟ್ಟಿಗೆ ರೆಸ್ಟೋರೆಂಟ್ಗೆ ಹೊರಟಿದ್ದಂಥ ವಿಡಿಯೋ ವೈರಲ್ ಆಗಿ ಎಲ್ಲ ಊಹಾಪೋಹಕ್ಕೆ ತೆರೆಬಿದ್ದಿತ್ತು. ಬಳಿಕ ತಮ್ಮಿಬ್ಬರ ಪ್ರೇಮ ಕಹಾನಿಯನ್ನ ಜೋಡಿ ಒಪ್ಪಿಕೊಳ್ಳುತ್ತು. ಆದಷ್ಟು ಬೇಗ ಮದುವೆ ಆಗ್ತೀವಿ ಅಂತಲೂ ಕೂಡ ಘೋಷಣೆಯನ್ನ ಮಾಡಿಬಿಡಿತು. ಇತ್ತೀಚೆಗೆ ಕೆಲವು ಕಾರ್ಯಕ್ರಮಗಳಲ್ಲಿ ಕೈಕೈ ಹಿಡ್ಕೊಂಡು ಒಟ್ಟಿಗೆ ಕಾಣಿಸಿಕೊಂಡಿದ್ರು ಕೂಡ. ಜನವರಿಯಲ್ಲಿ ಆಜಾಜ್ ಸಿನಿಮಾದ ವೀಕ್ಷಣೆಗೆ ಕೂಡ ಒಟ್ಟಿಗೆ ಹೋಗಿದ್ರು ಅನ್ನೋದನ್ನ ಗಮನಿಸಬೇಕು. ಇಷ್ಟಕ್ಕೆ ನಿಂತಿಲ್ಲ, ಇನ್ನೂ ಕೂಡ ಸಾಕಷ್ಟು ಕಡೆ ಈಗ ಈ ಬಾಲಿವುಡ್ನಲ್ಲಿ ಒಂದಿದೆ, ಬಹುಶಃ ನೀವು ಗಮನಿಸಿರ್ತೀರಾ, ಸಾಕಷ್ಟು ಚಾನಲ್ಗಳಲ್ಲಿ ಇಂತಹ ಫುಟೇಜ್ಗಳು ಬರ್ತಾ ಇರ್ತವೆ. ವೀಕೆಂಡಿಗೆ ಪಾರ್ಟಿಗೆ ಹೋಗೋದು, ಪಬ್ಬಿಗೆ ಹೋಗೋದು, ರೆಸ್ಟೋರೆಂಟಿಗೆ ಹೋಗೋದು, ಊಟಕ್ಕೆ ಹೋಗೋದು, ಇವೆಲ್ಲದೂ ಕೂಡ ಕಾಮನ್.
ಇದೇ ರೀತಿ ಪ್ರತಿ ಸಲವೂ ಕೂಡ ಪಾರ್ಟಿ ಅಥವಾ ಪಬ್ಬಿಗೆ ಹೋಗುವಂಥ ಸಂದರ್ಭದಲ್ಲಿ ಅಥವಾ ಬೇರೆ ಯಾವುದೇ ಫಂಕ್ಷನ್ಸಿಗೆ ಹೋಗುವಂಥ ಸಂದರ್ಭದಲ್ಲಿ ಇವರಿಬ್ಬರು ಕೂಡ ಜೊತೆಗೆ ಇದ್ದಂಥ ವಿಡಿಯೋಗಳು ಸಿಕ್ಕಾಪಟ್ಟೆ ವೈರಲ್ ಆಗ್ತಿದ್ವು. ಇಬ್ಬರು ಕೂಡ ಪರಸ್ಪರ ಕೈ ಕೈ ಹಿಡ್ಕೊಂಡು ಹೋಗುವಂತಹ ವಿಡಿಯೋಗಳನ್ನು ನೋಡಿ ಎಲ್ಲರೂ ಕೂಡ ಶಾಕ್ ಆಗಿದ್ರು. ಬಾಲಿವುಡ್ ವರದಿಗಳ ಪ್ರಕಾರ tamanna ಮತ್ತು ವಿಜಯ್ love breakup ಅನ್ನು ಮಾಡಿಕೊಂಡಿದ್ದಾರೆ, ದೂರ ಆಗೋದಕ್ಕೆ ನಿರ್ಧಾರವನ್ನು ಮಾಡಿದ್ದಾರೆ ಅನ್ನುವಂತಹ ದೊಡ್ಡ ಸುದ್ದಿ ಈಗ ಬಂದಪ್ಪಳಿಸಿದೆ. ಇನ್ನು ಮುಂದೆ ಇವರಿಬ್ಬರು ಕೂಡ ಸ್ನೇಹಿತರಾಗಿ ಇರೋದಕ್ಕೆ ಬಯಸಿದ್ದಾರೆ, ತಮ್ಮ ಪ್ರಾಜೆಕ್ಟ್ಗಳ ಕಡೆಗೆ ಫೋಕಸ್ ಮಾಡಬೇಕು ಅಂತೇಳಿ ಅನ್ಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಆದರೆ ಈ ಬಗ್ಗೆ ಅಧಿಕೃತವಾಗಿ ಯಾವುದೇ ಹೇಳಿಕೆಯನ್ನ ಇಬ್ಬರು ಕೂಡ ಕೊಟ್ಟಿಲ್ಲ. ಬಟ್ ಬಾಲಿವುಡ್ನಲ್ಲಿ ಅಧಿಕೃತ ಹೇಳಿಕೆಯ ಅವಶ್ಯಕತೆ ಇಲ್ಲ. ಏನಾದರೂ ಒಂದು ನ್ಯೂಸ್ ಹೊರಗಡೆ ಬಂತು ಅಂತ ಹೇಳಿದ್ರೆ ಅದಕ್ಕೆ ಸಾಕಷ್ಟು ಗಟ್ಟಿತನ ಇರ್ತದೆ ಅನ್ನೋದರಲ್ಲಿ ಅನುಮಾನವೇ ಇಲ್ಲ. ಇನ್ನು ಈ ಬಗ್ಗೆ ಅಧಿಕೃತವಾಗಿ ಯಾವುದೇ ಮಾಹಿತಿ ಇಬ್ಬರಿಂದನೂ ಕೂಡ ಬಂದಿಲ್ಲ. ಇಬ್ಬರು ಒಟ್ಟಿಗೆ ಇರುವಂಥ ಫೋಟೋಸ್ಗಳು ಇನ್ಸ್ಟಾಗ್ರಾಮ್ನಲ್ಲಿ ಡಿಲೀಟ್ ಮಾಡಿದ್ದಾರೆ. ಇದೇ breakup ಆಗಿದೆ ಅನ್ನೋದಕ್ಕೆ ಸಾಕ್ಷಿ ಅನ್ನೋದು ಅಭಿಮಾನಿಗಳು ಹೇಳ್ತಿರುವಂತಹ ವಿಚಾರ, ಚರ್ಚೆ ಮಾಡ್ತಿರುವಂಥ ವಿಚಾರ. ಆದರೆ ಇದು tamanna ಇನ್ಸ್ಟಾಗ್ರಾಮ್ನಲ್ಲಿ ವಿಜಯ್ ಜೊತೆಗಿರುವಂಥ ವಿಡಿಯೋಗಳನ್ನು ಡಿಲೀಟ್ ಮಾಡಿಲ್ಲ, ಹಾಗೆ ಬಿಟ್ಟಿದ್ದಾರೆ. Tamanna Vijay love breakup ಆಗುತ್ತೆ ಅನ್ನೋದು ನಮಗೆ ಮೊದಲೇ ಗೊತ್ತಿತ್ತು ಅಂತ ಹೇಳ್ಬಿಟ್ಟು ಕೆಲವರು ವ್ಯಂಗ್ಯವನ್ನು ಕೂಡ ಮಾಡಿ ಕಮೆಂಟನ್ನು ಮಾಡ್ತಿದ್ದಾರೆ. ವಿಜಯ್ ವರ್ಮಾ ಹೈದರಾಬಾದ್ನಲ್ಲಿ ಹುಟ್ಟಿ ಬೆಳೆದವರು. ಒಂದಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ನೆಗೆಟಿವ್ ರೋಲ್ಗಳಲ್ಲಿ ಹೆಚ್ಚು ಅಬ್ಬರಿಸಿದ್ದಾರೆ. ತೆಲುಗು ಸಿನಿಮಾದಲ್ಲಿ ಸಹ ಬಣ್ಣವನ್ನು ಹಚ್ಚಿದ್ದಾರೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಬಂದಿದ್ದಂತಹ ಚಿತ್ತಗಾಂಗ ಚಿತ್ರದಲ್ಲಿ ಮೊದಲಿಗೆ ನಟಿಸಿದಂಥ ವಿಜಯ್ ವರ್ಮಾ ನಂತರ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಪಿಂಕ್, ಗಲ್ಲಿಬಾಯ್, ಬಾಗಿತ್ರಿಯಲ್ಲಿ ವಿಜಯ್ ವರ್ಮಾ ನಟಿಸಿದ್ದಾರೆ. ಕೆಲವು ಸಿನಿಮಾಗಳು ಚಾನ್ಸಾ ರೋಷನ್ ಚೆಹ್ರಾ ಅನ್ನುವಂಥ ಹಿಂದಿ ಸಿನಿಮಾದ ಮೂಲಕ tamanna ಚಿತ್ರರಂಗವನ್ನು ಪ್ರವೇಶಿಸಿದರೆ, ಬಳಿಕ ತೆಲುಗು, ತಮಿಳು ಮತ್ತು ಬೇರೆ ಬೇರೆ ಭಾಷೆಯ ಸಿನಿಮಾಗಳಲ್ಲೂ ಕೂಡ ಈಕೆ ನಟಿಸಿದ್ದಾಳೆ. ತಮಿಳಿನ ಪಯ್ಯ ಆಕೆಗೆ ಮೊದಲು ಬ್ರೇಕ್ ಕೊಟ್ಟಂಥ ಸಿನಿಮಾ. ಅಲ್ಲಿಂದ ಮುಂದೆ ಸಾಲು ಸಾಲು ಸಿನಿಮಾಗಳಲ್ಲಿ ಮಿಂಚಿದಂಥ tamanna Vijay, Ajith, Ram Charan, Mahesh Babu, junior N T R, Suriya ಹೀಗೆ ಟಾಪ್ ಹೀರೋಗಳ ಜೊತೆಗೆ ಬಹು ಬೇಡಿಕೆಯ ನಟಿಯಾಗಿ ನಟಿಸಿದ್ದಾರೆ. ಇವತ್ತಿಗೂ ಕೂಡ ತಮನ್ನಾಗೆ ಅಷ್ಟೇ ಡಿಮ್ಯಾಂಡ್ ಇದೆ ಅಂತ ಅಷ್ಟೇ ಆಕೆಯ ಈ ನಟನೆಯ ಬಗ್ಗೆ ಮತ್ತು ಡ್ಯಾನ್ಸ್ನ ಬಗ್ಗೆ ಎಲ್ರಿಗೂ ಕೂಡ ಕುತೂಹಲ ಇದೆ. ಆಮೇಲೆ ಇತ್ತೀಚೆಗೆ ಹೆಚ್ಚು ಐಟಮ್ ಸಾಂಗ್ಗಳಿಗೆ tamanna ಸೊಂಟವನ್ನು ಬಳಕಿಸಿದ್ದೆ ಹೆಚ್ಚಾಯಿತು. ಸಿನಿಮಾಗಳಲ್ಲಿ ಅವಕಾಶ ಕಡಿಮೆ ಆಯಿತು. ಹಾಗಾದರೆ ಇಷ್ಟು ಚೆನ್ನಾಗಿದ್ದವರು, ಯಾವಾಗಲೂ ಕೂಡ ಜೊತೆ ಜೊತೆಯಾಗಿ ಅಂಟ್ಕೊಂಡೇ ಇದ್ದವರು ಈಗ ದೂರ ಆಗ್ತಿರೋದು ಯಾಕೆ ಅನ್ನುವಂಥ ಪ್ರಶ್ನೆಯು ಕೂಡ ಸಹಜವಾಗಿ ಎಲ್ಲರಲ್ಲೂ ಕೂಡ ಮೂಡುತ್ತೆ. ಹಲವು ದಿನಗಳಿಂದ tamanna bhatia ಮತ್ತು ವಿಜಯ್ ವರ್ಮಾ ನಡುವೆ ಭಿನ್ನಾಭಿಪ್ರಾಯ ಇತ್ತಂತೆ. ಕಳೆದ ವಾರವಷ್ಟೇ ಇಬ್ಬರು breakup ಮಾಡಿಕೊಂಡಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಇಬ್ಬರು ಕೂಡ ಪರಸ್ಪರ ಒಪ್ಪಿಗೆಯಿಂದಲೇ ದೂರ ಆಗಿದ್ದಾರೆ. ಮುಂದಿನ ದಿನಗಳಲ್ಲಿ ಇಬ್ಬರು ಕೂಡ ಒಳ್ಳೆಯ ಫ್ರೆಂಡ್ಸ್ ಆಗಿರೋಣ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ ಅನ್ನೋದು ಇವರ ಒಂದು ಅಗ್ರಿಮೆಂಟ್ ಅಂತಲೇ ಹೇಳ್ಬೋದು. ಚಿತ್ರರಂಗದಲ್ಲಿ tamanna ಮತ್ತು ವಿಜಯ್ ವರ್ಮಾ ಇಬ್ಬರಿಗೂ ಕೂಡ ಒಳ್ಳೆ ಬೇಡಿಕೆ ಇದೆ. ಸದ್ಯ ಇಬ್ಬರು ಕೂಡ ಬೇರೆ ಬೇರೆ ಸಿನಿಮಾಗಳಲ್ಲಿ ಬ್ಯುಸಿಯಾಗಿದ್ದಾರೆ. ಈ ಮಧ್ಯೆ breakup ಅನ್ನು ಮಾಡಿಕೊಂಡು ಪರಸ್ಪರ ಸ್ನೇಹಿತರಾಗಿ ಮುಂದೆ ಇರೋಣ, ಇನ್ನು ಮುಂದೆ ನಾವು ಕಪಲ್ಸ್ ಆಗಿ ಅಥವಾ ಪ್ರೇಮಿಗಳಾಗಿ ಇರೋದು ಬೇಡ ಅನ್ನುವಂಥ ನಿರ್ಧಾರಕ್ಕೆ ಬಂದಿದ್ದಾರೆ. ಜೊತೆಗೆ ಇಬ್ಬರು ಕೂಡ ಈ ರೀತಿಯಾದಂಥ ಒಂದು ನಿರ್ಧಾರವನ್ನು ಸಡನ್ ಆಗಿ ತೆಗೆದುಕೊಳ್ಳೋದಕ್ಕೆ ಕಾರಣ ಇಬ್ಬರ ಕೆರಿಯರ್ನ ಪ್ರಶ್ನೆ ಅನ್ನುವಂಥದ್ದು ಗೊತ್ತಾಗ್ತಿದೆ. ಈಗಾಗಲೇ tamanna ಸಾಕಷ್ಟು ಅವಕಾಶಗಳನ್ನು ಕಳೆದುಕೊಂಡಿದ್ದಾರೆ. ಜೊತೆಗೆ ಯಾವಾಗ ಪ್ರೀತಿಯಲ್ಲಿ ಬಿದ್ದರೋ ಆ ನಂತರ ಆಕೆಯ ಕೆರಿಯರ್ ಸ್ವಲ್ಪ ಡೌನ್ ಆಯಿತು. ಸೊ that ಇದನ್ನ ರಿಯಲೈಸ್ ಮಾಡ್ಕೊಂಡಿರುವಂಥ ಈಕೆ ಎಲ್ಲೋ ಒಂದು ಕಡೆ ಪ್ರೀತಿ ನಮಗೆ ಅಡ್ಡಿ ಆಗ್ತಿದೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದಾಳೆ. ಇದಾದ ಬಳಿಕ ಈ ಯೂತನ ವಿಚಾರದಲ್ಲೂ ಕೂಡ ಆಗಿದೆ, ಯಾರೋ ವಿಜಯವರ್ಮ ವಿಚಾರದಲ್ಲೂ ಕೂಡ ಹೀಗೆ ಆಗಿದೆ.
ಎರಡು ವರ್ಷದಿಂದ ತನ್ನ ಆ ಕೆರಿಯರನ್ನು ಗಮನಿಸಿದಂಥ ಈತ ಎಲ್ಲೋ ಒಂದು ಕಡೆ ತನ್ನ ಕೆರಿಯರ್ ಬಗ್ಗೆ ಹೆಚ್ಚು ನಾನು ಎಲ್ಲೋ ಕಾನ್ಸಂಟ್ರೇಷನನ್ನು ಮಿಸ್ ಮಾಡ್ಕೊಳ್ತಾ ಇದ್ದೇನೆ, ಆಗ್ತಾ ಇಲ್ಲ ಅನ್ನೋದನ್ನು ತೀರ್ಮಾನಿಸಿದಂಥ ಈತನು ಕೂಡ ಬೇಡ, ಈ ಸಂಬಂಧಕ್ಕೆ ಒಂದು ಫುಲ್ ಸ್ಟಾಪ್ ಇಡೋಣ ಅನ್ನುವಂಥ ವಿಚಾರವನ್ನು ಈಗ ತೆಗೆದುಕೊಳ್ತಾರೆ. Love stories two cinema ಬಿಡುಗಡೆ ಬಳಿಕ ಅವರ ಪ್ರೇಮ ವಿಚಾರ ಹೊಂದ್ ಬಂತು, ಹೊರಗಡೆ ಬಂದಿತ್ತು. ಈಗ ಇದೇ ಲವ್ ಸ್ಟೋರಿ ಬಹುಶಃ breakup ಆಯಿತು ಅನ್ನುವಂಥ ಸಿನಿಮಾ ಕೂಡ ಹೊರಗಡೆ ಬಂದರೂ ಕೂಡ ಅಚ್ಚರಿ ಏನಿಲ್ಲ ಅಂತ ಗೊತ್ತಾಗುತ್ತೆ. ಡೇಟಿಂಗ್ ಆರಂಭಿಸಿದಂಥ ದಿನದಿಂದ ಕೂಡ ಈ ಜೋಡಿ ಪ್ರಮುಖ ಜೋಡಿಗಳನ್ನು ಗುರಿಯನ್ನು ಹೊಂದಿದ್ರು. ತಮ್ಮ ಸಂಬಂಧದ ಮುಂದಿನ ಹಂತಕ್ಕೆ ಕೊಂಡೊಯ್ಯಬೇಕು, ಮದುವೆ ಆಗಬೇಕು ಅಂತ ಹೇಳಿ ಯೋಚನೆಯನ್ನು ಮಾಡಿದ್ರು. ಆದಾಗ್ಯೂ ಕೂಡ ಪಿಂಕ್ ವಿಲ್ಲದ ವಿಶೇಷ ವರದಿಯ ಪ್ರಕಾರ ತಮನ್ನಾ ಮತ್ತು ವಿಜಯ್ ವರ್ಮಾ ಕೆಲವು ವಾರಗಳ ಹಿಂದೆ ತಮ್ಮ ಸಂಬಂಧವನ್ನು ಹೊರಗಡೆ ಈಗ ಕಂಪ್ಲೀಟ್ ಆಗಿ breakup ಅನ್ನು ಮಾಡಿಕೊಂಡು ಹೊರಗಡೆ ಸುದ್ದಿಗೆ ಬಂದಿದ್ದಾರೆ ಅನ್ನೋದು ಗೊತ್ತಾಗಿದೆ. ಅಂದರೆ breakup ಯಾವಾಗಲೂ ಆಗಿದೆ, ಈ ಸುದ್ದಿ ಹೊರಗಡೆ ಬಂದಿದ್ದು ಒಂದು ವಾರಗಳ ಬಳಿಕ ಅನ್ನೋದು ಗೊತ್ತಾಗ್ತಿದೆ. ಇನ್ನು ಇವರು ಈ ರೀತಿಯಾದಂಥ ಒಂದು ನಿರ್ಧಾರವನ್ನು ತೆಗೆದುಕೊಂಡ ಬಳಿಕ ಹೆಚ್ಚು ಅವಕಾಶಗಳು ಕೂಡ ಸಿಗುತ್ತೆ ಅನ್ನೋದು ಇವರಿಬ್ಬರ ನಂಬಿಕೆ. ಅಂದರೆ ಎಲ್ಲೋ ಒಂದು ಕಡೆ ಈ ಪ್ರೀತಿ ಪ್ರೇಮ ಇದರ ಹಿಂದೆ ಹೋದಾಗ ಅವಕಾಶಗಳು ಕಡಿಮೆ ಆಗುತ್ತೆ ಅನ್ನೋದು ಗೊತ್ತಾಗುತ್ತೆ. ಈಗ ಅವಕಾಶಗಳು ಕೂಡ ಹೆಚ್ಚಾಗುತ್ತೆ ಅನ್ನುವಂತಹ ನಂಬಿಕೆಯಿಂದ ಇವರಿಬ್ಬರು ಕೂಡ ಈ ರೀತಿ ಆಗಿದ್ದಾರೆ. ಜೊತೆಗೆ ಇಲ್ಲ ಎಲ್ಲೋ ಒಂದು ಕಡೆ ಭಿನ್ನಾಭಿಪ್ರಾಯಗಳು, ಇಬ್ಬರದು ಕೂಡ ಒಂದೇ ಕೆರಿಯರ್ ಆಗಿರೋದ್ರಿಂದ ಭಿನ್ನಾಭಿಪ್ರಾಯಗಳು ಸಹಜವಾಗಿ ಹೆಚ್ಚಾಗಿರುತ್ತೆ. ಹಾಗಾಗಿ ಭಿನ್ನಾಭಿಪ್ರಾಯಗಳು ಬರ್ತಿದೆ, ಹಾಗಾಗಿ ಬೇರ್ಪಡೋದು ಬೆಟರ್ ಅನ್ನುವಂಥ ನಿರ್ಧಾರಕ್ಕೆ ಬಂದರು ಅನ್ನೋದು ಈಗ ಸದ್ಯಕ್ಕೆ ಗೊತ್ತಾಗ್ತಿರುವಂಥ ಅಂಶ. ಅದೇನೇ ಇದ್ರೂ ಕೂಡ ಸ್ನೇಹಿತರೆ, ಈಗ ಇವರಿಬ್ಬರು ಕೂಡ ದೂರ ಆಗಿದ್ದಾರೆ ಅನ್ನೋದು ಎಷ್ಟು ಸತ್ಯನೋ, ಇನ್ನು ಮುಂದೆ ಇವರ ಬದುಕು ಕೂಡ ಬೇರೆ ಬೇರೆ ಆಯಾಮದಲ್ಲಿ ಹೋಗಲಿದೆ ಅನ್ನೋದು ಕೂಡ ಅಷ್ಟೇ ಸತ್ಯ. ಒಟ್ಟಿನಲ್ಲಿ ತಮನ್ನಾಗೆ ನೀವೇನು ಹಾರೈಸೋಕೆ ಇಚ್ಛೆ ಪಡ್ತೀರಾ? ದಯವಿಟ್ಟು ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.